ಹಾಂ, ಓಕೆ. ನೀರು ಕುಡಿತದ, ಕುಡಿಲ್ಲ ಬಿಡಿ ಬಿಡಿ ಕುಡಿಲ್ಲ ಅತ್ಲಾಗ. ಆಮೇಲೆ ಇನ್ನೊಂದಿದೆ, ಕೋಡಿದೆ, ಸಣ್ಣಕ್ಕೆ ಕೋಡು ಮೂಡಿದಾವೆ, ಚಂದ ಇದೆ ಬೀಡು. ಹೆಂಗೆ ಅಂದರೆ ಅದು ಹೇಳಲ್ಲ, ವರ್ಣನೆ ಮಾಡ್ಲಿಕ್ಕೆ. ಬಂಧುಗಳೇ ಎಲ್ರಿಗೂ ನಮಸ್ತೆ. ಅಂದಹಾಗೆ ನಾನು ವರ್ಷದ ನೀವು ನೋಡ್ತಾ ಇದ್ರಿ Aru Arfa pet vlog YouTube channel. ಸ್ನೇಹಿತರೆ, ತೆಲಗಿ ವಿಜಯನಗರ ಜಿಲ್ಲೆಗೆ ಬಂದಿರತಕ್ಕಂಥದ್ದು ತೆಲಗಿ. ನೀವು ಫೇಮಸ್ ಹೆಸರು, ಈ ಹಿಂದೆನೂ ಕೂಡ ಬಂದಿದ್ದೀನಲ್ವ ವಿಡಿಯೋ ಮಾಡಲಿಕ್ಕೆ. ಸುಮಾರು ಟೂ ಮಂತ್ಸ್ ಗ್ಯಾಪ್ ಆದ ನಂತರ ಮತ್ತೆ ಇಲ್ಲಿಗೆ ಬರ್ತಾ ಇದ್ದೀನಿ. ಯುವಕ ಏನು ಹಿಡ್ಕೊಂಡಿದ್ದಾನೆ ಟಾಪ್ ಬ್ರೀಡ್ ಆಗಿರ್ತಕ್ಕಂಥ ಎಚ್ ಎಫ್. ಯಾರಾದರೂ ಹೇಳಿದ್ರೆ ಟಾಪ್ ಇಲ್ಲ ಅಂತ ಹೇಳ್ಬಿಡಿ ನೋಡೋಣ, ಯಾಕಂದರೆ ಆ ಥರ ಇರ್ತಕ್ಕಂಥ ಹಸು ಹೀಗೆ ನೋಡ್ತಾ ಇದ್ದರೆ ನೀವು ರಫೀಕ್ ಅವ್ರ ಬಳಿ ಇರ್ತಕ್ಕಂಥ ಬ್ರೀಡು ಇನ್ನೂ ಪಡ್ಡೆ ಅನಿಸುತ್ತೆ. ನಾನು ಅವ್ರಿಗೆ ಕೇಳಿಲ್ಲ, ಆದರೂ ಈ ನೋಡ್ತಾ ಇದ್ರೆ ಹಸುನ ನೋಡ್ತಾ ಇರಬೇಕು ಅಂತ ಅನಿಸುವಂಥದ್ದು ಹಸು ಪ್ರಿಯರಿಗೆ. ಅದು ಸೆಕೆಂಡರಿ, ಚೆನ್ನಾಗಿರೋ ಹಸುನ ಚೆನ್ನಾಗಿದೆ ಅಂದ್ಬಿಡ್ಬೇಕು. ರಫೀಕ್, ಎಷ್ಟು ಬಂದಿದೆ ಟೋಟಲ್ ಇವತ್ತು?
ಇವತ್ತೊಂದು ಹತ್ತು ಹನ್ನೆರಡು ಬಂದಿದ್ದು ರೀ, ಮೂರು ಕೊಟ್ಟಿವಿ, ಇನ್ನೊಂದು ಎಂಟು ಒಂಬತ್ತು.
ಹಾಂ, ವಾವ್. ನಿಮ್ಮ ಕೈಲಿ ಹಿಡ್ಕೊಂಡಿದ್ದೀರಿ. ಎಷ್ಟನೇ ಸೂಲಿಂದು ಹಲ್ಲಿಂದು ಇದು?
ಇದು ಕರ ಹಾಕಿದ್ರೆ ಎರಡನೇ ಸೂಲು, ಎರಡನೇ ಸೂಲು.
ಕರ ಹಾಕಿದ್ರೆ ಎರಡನೇದು.
ಹ್ಞೂ, ಆರಲ್ಲಿದೆ.
ವಾವ್, ಆರಲ್ಲು, ಹೆವಿ ಬ್ರೀಡು.
ಹ್ಞೂ,
ನೀವು ಇಲ್ಲಿ ಆದಷ್ಟು ನಾನು ನಿಮ್ಗೆ ಹೇಳುವಂಥದ್ದು ಲೆಗ್ ಸ್ಕೋರ್ ಏನಿದೆ, ನಿಂತಿರೋಂಥ ಸ್ಟೈಲ್ ಇರ್ಬೋದು, ತೊಟ್ಟುಗಳು ಇವೆಲ್ಲವೂ ಕೂಡ ಬಿಡಿ ಬಿಡಿಯಾಗಿ ಚಂದ ಇರತಕ್ಕಂಥ
ಎಲ್ಲ ತೋರಿಸಿ, ಎಲ್ಲ ಬಿಡಿ ಬಿಡಿ. ಫಸ್ಟ್ನೇ ಸೂಲ ಹದಿಮೂರು ಹದಿನಾಲ್ಕು ಹಿಂಡಿ ತಿಂತಿದೆ.
First lactation.
First first
okay, ತುಂಬ ಇದೆ. ಇದು ಒಂದು ಪಡ್ಡೆ ಆದರೂ ಕೂಡ ಬೋಡಿ ನಿಮಗೆ ನೋಡ್ತಾರೆ ಸ್ವಲ್ಪ ಹಾಗೆ. ಹ್ಞೂ, ಹಾಂ, ಅಡರ್ ನೋಡ್ತಾ ಇದ್ದೀರಲ್ಲ, ಬಾಕ್ಸು ಖಂಡಿತ ಇನ್ನೂ ಬಿಡುತ್ತೆ ಇದು ಬಾಕ್ಸು ಅಲ್ಲ.
ಇನ್ನೂ ಭಾಳ ಟೈಮ್ ಇದೆ ರೀ, ಇನ್ನೂ ಹದಿನೈದು ದಿವಸ ಹೋಗ್ಬೇಕು, ಹದಿನೈದು ದಿವ್ಸಕ್ಕೆ ನೋಡ್ಬೇಕು.
ಹ್ಞೂ ಹ್ಞೂ ಹೋಗುತ್ತೆ. ರೇಟ್ ಹೆಂಗೆ ಹೋಗ್ತಾ ಇದೆ ನಿಮ್ಮ ಕಡೆ, ತೆಲಗಿ ಕಡೆ? ಇದು
ಇದಕ್ಕೆ ತೊಂಬತ್ತೆಂಟು ಸಾವಿರ ಹೇಳಿ.
ತೊಂಬತ್ತೆಂಟು ಸಾವಿರ ಹೇಳ್ತಾ ಇದೆ. ಈಗ ರೈತರು ಒಂದು ಎಪ್ಪತ್ತು ಹಿಂಗೆ ಕೇಳ್ತಾರಪ್ಪ,
ಕೇಳಿ ಕೇಳಿ ಇಲ್ಲಿ ಇದ್ರಿಗೆ ಬರ್ಬೇಕ್ರಿ. ಸುಮ್ಮ ಫೋನ್ಯಾಗೆಲ್ಲ ಮಾತಾಡ್ಕೊಂತಿದ್ರೆ ಅವೆಲ್ಲ ಆಗಿಲ್ಲ.
ಇದ್ರಿಗೆ ಬಂದುಬಿಟ್ಟು ವಿಚಾರಿಸಿ ಅಂದ.
ಇದ್ರಿಗೆ ಬಂದ್ರೆ ಸಾವಿರ ಹೆಚ್ಚಿಗೆ ಕಮ್ಮಿ ಕೊಡ್ತೀರಿ.
ನಿಮ್ಮ ರೇಟು ಫಿಕ್ಸ್ ಇರಲ್ಲ,
ಫಿಕ್ಸ್ ಎಲ್ಲಿ ಇರ್ತೈತ್ರಿ? ಹೇಳಿದ್ವಿ ಒಂದು ತೊಂಬತ್ತೆಂಟು ಹೇಳಿ ತೊಂಬತ್ತೆಂಟಿಗೆ ಮಾರಕತ್ತೈತ್ರಿ.
ಮಾಡೋಕ್ಕಾಗಲ್ಲ.
ಹಾಂ
ಆಗಲಿ ಬರಲಿ, ನೇರ ಭೇಟಿಗೆ ಮೊದಲ ಆದ್ಯತೆ. ಆನ್ಲೈನ್ ಗೀನ್ಲೈನ್ ಏನು ಇಲ್ಲ ಇಲ್ಲಿ, ನೇರ ನೇರತೆ ಇರುವಂಥ ವ್ಯವಹಾರ.
ಹಾಂ,
ನೇರವಾಗಿ ಬನ್ನಿ ತಗೊಳ್ಳಿ ಅಂತ ಒಂದು ಮಾತು ಹೇಳ್ತಾರೆ.
ಒಂದು ಒಪ್ಪತ್ತಿಗೆ ಒಂದು ಹದಿನೈದು ಹದಿನಾರು ಲೀಟ್ರ್ ಹಾಲು ಬರ್ತೈತೆ ನೋಡ್ರಿ.
ಓಕೆ, ಆಯಿತು, ವಸ್ತು ನಿಮ್ಮದು, ಮಾಹಿತಿ ಕೊಟ್ಟಿದ್ದೀರಿ. ನೆಕ್ಸ್ಟ್ ನೋಡೋಣ. ಹಾಂ, ಇದು ಕೂಡ ಇನ್ನು ನನಗೆ ಅನಿಸೋ ಮಟ್ಟಿಗೆ ಮಣಕ ಅಂತ ಆಗಬಹುದೇನಪ್ಪ ಸರ್. ಮಣಕ ಆಗ್ಬೋದಾ ಇದು?
ಹಾಂ, ನಾಲ್ಕಲ್ಲಿದೆ ಇದು.
ಹೆಂಗೆ? ನಾಲ್ಕಲ್ಲಿ ಪಡೆ. ನಿಂತ್ಕೊಳ್ಳಿ ಸರ್, ನಿಂತ್ಕೊಳ್ಳಿ ಸರ್, ನಿಂತ್ಕೊಳ್ಳಿ ಸರ್, ನಿಂತಾನೆ ಸರ್ ಅದು ಲುಕ್ಕು. ಅದ್ರ ಮುಂದೆ ನಿಂತ್ಕೊಳ್ಳಿ ಸರ್, ಸಾಕು ತಲೆ ಎತ್ಕೊಂಡು. ಮಣಕ ಹೀಫರ್ ಇದೆ, ಹಾಲ್ ಬ್ಲಾಕ್ ಕಡೆ ಜಾಸ್ತಿ ಇದೆ ಸ್ನೇಹಿತರೆ. ಹೀಫರ್ಗಳು ಸಿಗೋದು ಭಾರಿ ರೇರು. ಅಂಥದ್ರಲ್ಲಿ ತೆಲಗಿ ಮೋಸ್ಟ್ಲಿ ವಿಜಯನಗರ ಜಿಲ್ಲೆ ಅಲ್ವಾ, ಬಳ್ಳಾರಿಯವ್ರಿಗೆ ಅಂತೂ ಸಕ್ಕತ್ತಾಗಿ ಹತ್ತಿರ ಆಗುತ್ತೆ. ದಾವಣಗೆರೆ ಏನು ದೂರ ಇಲ್ಲ ಕಣ್ರೆ, ಹತ್ರನೇ ಇರುವಂಥದ್ದು. ಹರಿಹರದ ಮಾರ್ಗವಾಗಿ ತುಂಬ ಜನ ಬರ್ತಾರೆ, ದಾವಣಗೆರೆ ಕೊಂಡಜ್ಜಿ ಮಾರ್ಗವಾಗಿಯೂ ಬರ್ತಾರೆ, ಹಾಂ ಬರ್ತಿದ್ದಾರೆ.
ಏ ಭಾಳ ದೂರದ ಬರ್ತಾರೆ ಸರ್.
ಆಮೇಲೆ ಆದಷ್ಟು ಇಲ್ಲಿ ನಾನು ಏನು ತೋರಿಸ್ತಾ ಇದ್ದೀನಿ, ಹಸುಗಳು ಇವತ್ತು ಪಡ್ಡೆನೇ ಇದ್ದಾವೆ, ಜಾಸ್ತಿ ಚೆನ್ನಾಗಿದ್ದಾವೆ. ಅವ್ರು ಹೇಳಿರುವಂಥದ್ದು ನಾಲ್ಕಲ್ಲು ಅಂತ ರಫೀಕ್ ಬೈ.
ಹ್ಞೂ, ನಾಲ್ಕಲ್ಲ ರೀ, ಎಳೆ ಸೂಲು.
ಈಗ ಇಳಿದ್ರೆ ಎರಡನೇದು ಒಂದು ಒಂದು ಹತ್ತು ದಿವಸನಾದರೂ ವೇಟ್ ಮಾಡ್ಬೇಕಾ?
ಹಾಂ, ಬೇಕು ಬೇಕು, ಒಂದು ಹತ್ತು ಹನ್ನೆರಡು ದಿವಸ ಬೇಕು.
ವಾವ್, ಏನು ಚೆನ್ನಾಗಿ ನಿಂತ್ಕೊಂಡಿತ್ತು ಅದು.
ಹ್ಞೂ, ಹತ್ತು ಹನ್ನೆರಡು ದಿವಸ ಬೇಕು,
ಹತ್ತು ಹನ್ನೆರಡು ದಿವಸನಾದರೂ ಬೇಕು. ಜೋರಾಗಿ ಮಾತಾಡಿ ಸ್ವಲ್ಪ.
ಹತ್ತು ಹನ್ನೆರಡು ದಿವಸ ಬೇಕು ರೀ ಇದು ಇನ್ನು ಕರ ಹಾಕೋಕೆ.
ಓಕೆ, ಹಾಂ ಓಕೆ. ಹೆಂಗೆ ಹೋಗ್ತದೆ ನಿಮ್ಮ ರೇಟ್?
ರೇಟ್ ಇದಕ್ಕೆ ಎಪ್ಪತ್ತೈದು ಸಾವಿರ ಹೇಳ್ತೀವಿ.
Seventy five, nice.
ಹಾಂ,
ಬೆಲೆ ಇನ್ನೂ ಏರಿಳಿತ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ.
ಬರ್ತ ಬಂದರೆ ಹೆಚ್ಚು ಕಮ್ಮಿ ಕೊಡ್ತೀವಿ, ಒಂದು ಅರವತ್ತೈದರ ಹಿಂದೆ ಮುಂದೆ ಬಂದರೆ ಕೊಡ್ತೀವಿ.
ವೆರಿ ಗುಡ್, ಆಗಲಿಪ್ಪ, ರೈತರಿಗೆ ಅನುಕೂಲ ಮಾಡಿಕೊಡ್ರಿ, ಒಳ್ಳೇದಾಗಲಿ. ನೋಡೋಣ, ನೆಕ್ಸ್ಟ್ ಹಸು ತೊಗೊಂಬಿಡೋಣ. ಬಂಧುಗಳಾದಷ್ಟು ನೇರ ಭೇಟಿ ಮಾಡಿ ಪರಿಶೀಲಿಸ್ಕೊಂಡು ಹಸು ಖರೀದಿ ಮಾಡುವಂಥದ್ದು ಪ್ರತಿ ವಿಡಿಯೋದಲ್ಲಿ ನಾನು ಹೇಳ್ತಾ ಇರ್ತೀನಿ. ಇಲ್ಲೊಂದಿದೆ ನೋಡಿ ನಿಂತಿದೆ ಅಂತಂದರೆ ಹೆಚ್ ಎಫ್ ಗಿರ್ ಕ್ರಾಸ್ ಆಗಿರುತ್ತೆ, ಸಾಹಿವಾಲ್ ಕ್ರಾಸ್ ಆಗಿರ್ತಕ್ಕಂಥ ತಳಿ ಇದು. ಗಿರಲ್ಲ, ಸಾಯಿವಾಲ್ಗೆ ಕ್ರಾಸ್ ಆಗಿದೆ ಎಚ್ ಎಫ್. ನೋಡ್ತಾ ಇದ್ರೆ ಹಾಲು ಮಚ್ಚೆ ಅಡರ್ ತುಂಬ ಇರ್ತಕ್ಕಂಥ ತಳಿ, ತುಂಬ ಹೈಟ್ ಇದೆ. ಏನಿಲ್ಲ ಅಂದರೆ ಐದು ಅಡಿ ಹೈಟ್ ಇದೆ. ನೀವು ನಾನು ಹೇಳೋದಕ್ಕಿಂತ ನೀವು ನೇರವಾಗಿ ಬಂದಾಗ ನೋಡ್ತಿದ್ರೆ ರಫೀಕು ನಿಂತಿದ್ದಾರಲ್ಲ, ಅವ್ರ ತಲೆಗೆ ತಾಕ್ತಾ ಇದೆ. ಒಂದು ಐದೂವರೆ ಅಡಿ ಇದ್ದಾರೆ ಅವರು. ಸದ್ಯಕ್ಕೆ ಹಸು ಐದು ಅಡಿ ಬರುತ್ತೆ, ಉದ್ದ ಏಳು ಏಳುವರೆ ಅಡಿ ಉದ್ದ ಇರ್ತಕ್ಕಂಥ ತಳಿ. ರಫೀಕ್ ಭಾಯ್, ಎಷ್ಟನೇ ಹಲ್ಲು ಸೂಲು ಇದು?
ಇದು ನಾಲ್ಕಲ್ಲ ಸರ್, ಇದು ಫಸ್ಟ್ನೇ ಸೂಲು.
ನಾಲ್ಕಲ್ಲು. Very nice. Sahiwal H F Girolando mix ಆಗಿ ಕ್ರಾಸ್ ಬೇಕು ನಮಗೆ ಹಸು ಅಂತ ಹೇಳಿದ್ರೆ ತಗೊಳ್ರಿ.
ಎಲ್ಲ ಎಲ್ಲ ಮಿಕ್ಸ್ ಇದೆ.
ಎಸ್ ಎನ್ ಎಫ್ ಫ್ಯಾಟ್ಗೆ ಏನು ದೋಖ ಇಲ್ಲ, ಫ್ಯಾಟ್ ಹಾಲಿನಲ್ಲಿ ತುಂಬ ಚೆನ್ನಾಗಿ ಬರಬಹುದು ಅಂತ ಅನಿಸುತ್ತೆ. ನಾನು ಗೆಸ್ ಮಾಡಿದ್ದೀನಿ, ಬರ್ಬೋದಾ ರಫೇಣ?
ಬರ್ಬೋದು ಸರ್, ಹತ್ತು ಲೀಟ್ರಿಗೇನು ಕಮ್ಮಿ ಬರಲ್ಲ ಅದು ಫಸ್ಟ್ನೇ ಸೂಲೆ.
ಹಾಂ, ಯಾಕಂದರೆ ನಾನು ಕೈ ಎತ್ತಿಬಿಟ್ಟೆ ವಿಡಿಯೋ ಇದು ಪೂರ್ತಿ ತೊಗೊಳ್ತಾ ಇರೋಂಥದ್ದು.
ಒಂದು ಹತ್ತು ಲೀಟ್ರಿಗೇನು ಕಮ್ಮಿ ಬರಲ್ಲ ನೋಡಿ ಸರ್ ಅದು.
ಗುಡ್, ಹತ್ತು ಲೀಟ್ರಿಗಿಂತ ಕಡಿಮೆ ಬರಲ್ಲ ಅಂತ.
ಹತ್ತು ಲೀಟ್ರ್ ಕಮ್ಮಿ ಬರಲ್ಲ ಸರ್ ಅದು.
ಹಾಂ ಹಾಂ.
ಒಳ್ಳೆ ಸೈಜ್ ಇದೆ ಸರ್ ಅದು ಮಣಕ.
ಈ ಸುಲು ಹಲ್ಲೇನು?
ನಾಲ್ಕಲ್ಲು, ಫಸ್ಟ್ನೇ ಸೂಲು.
ಶಬಾಷ್. ನಿಜ ಹೇಳ್ತೀನಿ ಕೇಳ್ರಿ ರಫಿ ಭಾಯ್, ಹಿಂಗೆ ಹೇಳ್ತೀನಂತಲ್ಲ, ನನಗೇನಾದ್ರು ಇಷ್ಟ ಆಗಿತ್ತು ಹಸು ನಾನು ಫಾರಮ್ ಇಟ್ಕೊಳ್ಳೋದಾದ್ರೆ ಇದನ್ನೇ ಇಟ್ಕೊಳ್ತಾ ಇದ್ದೆ ನೋಡಿ.
ಭಾರಿ ಸೈಜ್ ಸರ್ ಇದು, ಭಾರಿ ಸೈಜು, ಭಾರಿ ಸೈಜ್ ಸರ್, ಏನು ಮಾಡಲ್ಲ, ಒಳ್ಳೆ ಸೈಜ್, ಕಾಲೆತ್ತಲ್ಲ.
ಹಾಂ, ಸಾದಿ ಹೆಂಗೆ ಐತಾ? ಸಾದಿ ಐತಾ? ಹಾಂ ಹಾಂ, ಪರವಾಗಿಲ್ಲ ಪರವಾಗಿಲ್ಲ ಪರವಾಗಿಲ್ಲ. ಓಕೆ, ರೇಟ್ ಹೆಂಗೆ ಕಟ್ತಾ ಇದ್ದೀರಿ?
ಇದಕ್ಕೆ ಎಂಬತ್ತೈದು ಸಾವಿರ ಹೇಳ್ತೀವಿ.
ಏಯ್ಟಿ ಫೈವ್ ಕಟ್ತಾ ಇದ್ದೀರಿ, ಏಯ್ಟಿ ಫೈವ್ ತೌಸಂಡ್. ಬ್ರದರ್ಸ್ ಏನು ಗೊತ್ತಾ, ನೀವು ಬಂದಾಗ ಬರ್ರಿ, ಅದೇನು ಫಿಕ್ಸ್ ಆಗಿ ಸೀಲ್ ಹಾಕಿಟ್ಟಿಲ್ಲ, ನೀವು ರೇಟ್ ಹೆಚ್ಚು ಕಡಿಮೆ ಮಾತಾಡ್ಕೊಂಡು ಬರ್ರಿ. ನೀವು ಎಷ್ಟು ದೂರದಿಂದ ಬರ್ತಾ ಇದ್ದೀರಿ ದಯವಿಟ್ಟು ಫೋನ್ ಮಾಡ್ಕೊಂಡು ಬನ್ನಿ ಅವರಿಗೆ.
ಫೋನ್ ಮಾಡ್ಕೊಂಬರ್ರಿ ಎಲ್ಲ ಬರ್.
ಹಾಂ, ಕನ್ಫರ್ಮೇಷನ್ ತೊಗೊಂಡ್ಬನ್ನಿ. ಹತ್ತಿರ ಬಂದಾಗ ಹಸು ಸೇಲ್ ಆದಾಗ ಮತ್ತೆ ನೀವು ಬೇಸರದಿಂದ ಹೋಗೋದು ಚೆನ್ನಾಗಿ ಕಾಣಲ್ಲ.
ಹಾಂ
ಹಾಗಾಗಿ ನೇರತೆ ಇರಲಿ, ನೇರ ಭೇಟಿ ಇರಲಿ, ಪರಿಶೀಲಿಸೋದು ನಿಮ್ಮ ಜವಾಬ್ದಾರಿ. ಪ್ರತಿ ವಿಡಿಯೋದಲ್ಲಿ ಅದನ್ನು ಹೇಳ್ತಾ ಇರ್ತೀನಿ. ಎಲ್ಲ ರೀತಿ ಪರಿಶೀಲಿಸ್ಕೊಂಡು ಒಯ್ಲಿ. ರಫಿ ಭಾಯ್ ಇದ್ದಾರೆ, ಅವ್ರ ಮುಂದೆನೇ ಹೇಳ್ತಾ ಇದ್ದೀನಿ. ಆಗ್ಬೋದಾ ರಫಿ ಭಾಯ್? ಪರಿಶೀಲಿಸ್ಬೋದು, ಅವರು ಗಮನಿಸ್ಬೋದು.
ಹ್ಞೂ ಮಾಡ್ಬೋದು, ಫೋನ್ ಮಾಡ್ಕೊಂಬರ್ರಿ.
ಹ್ಞೂ, ಓಕೆ ಬಾಸ್, ಓಕೆ ಬಾಸ್, ತೊಗೊಳ್ಳಿ ಬಾಸ್. ನೆಕ್ಸ್ಟ್ ಆಮೇಲೆ ಇನ್ನೊಂದಿದೆ, ಕೋಡಿದೆ, ಸಣ್ಣಕ್ಕೆ ಕೋಡು ಮೂಡಿದ್ದಾವೆ, ಚಂದ ಇದೆ ಬ್ರೀಡು. ಹೆಂಗೆ ಅಂದರೆ ಅದು ಹೇಳಲ್ಲ, ವರ್ಣನೆ ಮಾಡ್ಲಿಕ್ಕೆ ಆಗಲ್ಲ. ಕೆಲವು ಹಸುಗಳನ್ನ ನಾವು ಎಕ್ಸ್ಪ್ಲೈನ್ ಮಾಡೋಕ್ಕಾಗಲ್ಲ, ವಿವರಿಸ್ಬೋದು, ಹಿಂಗೆ ಹಿಂಗೆ ಕ್ರಿಟಿಸ್ ಮಾಡ್ಬೋದು ಅಷ್ಟೇ. ಅಡರ್ ಕಂಪ್ಯಾಕ್ಟ್ ಲೂಸ್ ಇದೆ, ಇನ್ನೆಷ್ಟು ದಿನಕ್ಕೆ ಬಿಡ್ಬೋದು?
ಸರ್ ಇನ್ನೂ ಹದಿನೈದು ದಿವಸ ಬೇಕಿದು.
ಹದಿನೈದು ಇಪ್ಪತ್ತು ದಿವಸ ಹೋಗುತ್ತೆ ಅನಿಸುತ್ತೆ ನನಗೆ.
ಹದಿನೈದು ಹಾಂ ಹದಿನೈದು ಹದಿನೈದು ದಿವಸ ಬೇಕು.
ಹಾಂ ಬಂಧುಗಳೇ, ಹಸು ಹೆಲ್ತಿ ಇದೆ ಅನ್ನೋದಕ್ಕೆ ಒಂದು ಉದಾಹರಣೆ ಕೊಡ್ತಾ ಇದ್ದೀನಿ.
ಎರಡಲ್ಲಿದೆ ಇದು.
ಶೈನು ಹೊಳಿತಾ ಇತ್ತು, ಪಳ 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 ಪಳ, ಬಿಸಿಲಿಗೆ ನಿಲ್ಸಿದ್ರಾಗಲಿ ನೆರಳಿಗೆ ನಿಲ್ಸಿದ್ರಾಗಲಿ ಎರಡು ಹಲ್ಲಿನ ಪಡ್ಡೆ ನೀಟಾಗಿ ನಿಂತಿದೆ.
ಎರಡಲ್ಲು ಎರಡಲ್ಲು
ಒಳ್ಳೆ ತಳಿ ಇದು. ಹೆವಿಗೇನಿದೆ, ತೊಡೆಯಿಂದ ಹಿಡಿದು ಮೊಣಕಾಲುಗಳು ನೋಡ್ಕೊಳ್ತಾ ಇದ್ರೆ ನಿಂತಿರೋ.
ಇನ್ನೂ ಹದಿನೈದು ದಿವಸ ಬೇಕು ಸರ್, ಟೈಮ್ ಇದೆ ಅದು. ತುಂಬ ಆಗ್ಬೇಕು ಅದು.
ಬ್ಯಾಕ್ ಪೌಚ್ ಅಂತ ನಾವೇನು ಕರಿತೀವಿ, ಬ್ಯಾಕ್ ಸೈಡಿಂದ ನೋಡಿದ್ರೆ ಇವೆಲ್ಲ ಹಂಗೆ ತುಂಬ ಚಂದ ಬಿಡುತ್ತೆ.
ಲೂಸ್ ಇದೆ ಇನ್ನು ಸರ್, ಫುಲ್ ಲೂಸ್ ಇದೆ ಅದು. ಇನ್ನು ಇನ್ನು ತೊಡೆ ಫುಲ್ ಆಗ್ತೈತೆ ಅದು.
ಹೌದು, ಹಾಂ ಮೊದಲನೇದಲ್ಲ ಇದು, ಎರಡನೇದಲ್ಲೂ ಮೊದಲನೇ ಲ್ಯಾಕ್ಟೇಷನು ರಫಿ ಅಣ್ಣನ ಹತ್ರ ಇರುವಂಥದ್ದು.
ಹಾಂ, ಫಸ್ಟ್ನೇದು ಎರಡಲ್ಲಿದೆ
ಬ್ರದರ್, ರೇಟ್ ಹೆಂಗೆ ಆಗ್ತಿದೆ ಹೇಳ್ಬಿಡಿ.
ಸರ್. ಇದಕ್ಕೆ ಎಪ್ಪತ್ತಾರು ಸಾವಿರ ಹೇಳಿ.
ಸೆವೆಂಟಿ ಸಿಕ್ಸ್ ಸೆವೆಂಟಿ ಸಿಕ್ಸ್ ಹೇಳಿದ್ದಾರೆ.
ಎಪ್ಪತ್ತಾರು ಸಾವಿರ ಹೇಳಿ.
ನೀವು ಕೂತಲ್ಲೇ ಒಂದು ಬೆಲೆ ಕಟ್ಟಿ.
ಬಂದರೆ ಹೆಚ್ಚು ಕಮ್ಮಿ ಕೊಡೋದು ಸರ್, ಅಲ್ಲೇ ಸುಮ್ಮನೆ ನೋಡೋದಲ್ಲ.
ಅದೇ ಅದೇ ನೀವು ಫೋನಲ್ಲಿ ಎಲ್ಲ ಬೇಡ ಅಂತ,
ಹಾಂ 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 ಫೋನಲ್ಲೆಲ್ಲ ಕೇಳ್ತಾರೆ.
ಫೋನಲ್ಲೆಲ್ಲ ರೇಟ್ ಆಗಲ್ಲ ಬಾಸ್.
ಹಾಂ ಆಯ್ತು ಅಂತ
ಹಸು ನಿಮ್ಗೆ ಇಷ್ಟ ಆಯಿತು, ಸ ಇವತ್ತೆಲ್ಲ ನಾಳೆ ತಗೊಂಡೇ ತಗೊಂತೀರಿ. ಅದ್ರ ಹತ್ರ ಬಂದಾಗ ನಿಮ್ಮ ಮುಖ ಪರಿಚಯ ಅವ್ರಿಗೆ ಆಗಲಿ, ನೀವು ಒಂದು ಬೆಲೆ ಗಿಲೆ ಎಕ್ಸ್ಪ್ಲೈನ್ ಆಗಲಿ, ನೀವು ಬಂದು ಎಳಿತ ಮಾಡ್ಕೊಳ್ರಿ. ಅವರು ಕೂಡ ಹೊರಗಡೆಯಿಂದ ತಂದು ಟ್ರಾನ್ಸ್ಪೋರ್ಟೇಷನ್ ಎಲ್ಲ ಇರುತ್ತೆ, ಅದಕ್ಕೆ ಅದನ್ನ ಲೆಕ್ಕ ಹಾಕಿ ಹೇಳಿರ್ತಾರೆ ವಿನಃ ಅವರು ಬೇರೆ ಇನ್ನೇನಿಲ್ಲ. ನೀವು ಬಂದು ಮಾತಾಡ್ಕೊಳ್ಳೋದ್ರಲ್ಲಿ ಹಸು ಇದೆಯಪ್ಪ. ಓಕೆ ಬಾಸ್, ಆಗ್ಲಪ್ಪ ಆಗಲಿ. ಏನೋ ಒಂದಿದೆ ಆಲ್ ಬ್ಲಾಕ್ ಲೆಂತಿ ಬ್ರೀಡು, ಕುದುರೆ ಆಡ್ದಂಗೆ ಆಡ್ಬೇಕು ಅಂತಾರಲ್ಲ ಹಿಂಗೆ. ರಫಿ ಚೆನ್ನಾಗಿ ಹಿಡ್ಕೊಂಡ್ರಿ, ಹಸು ಚೆನ್ನಾಗಿ ತೋರಿಸ್ತೀರಿ ನೀವು. ಫಸ್ಟ್ ಆಫ್ ಆಲ್ ಹಾಗೆ ಹಿಡ್ಕೋಬೇಕು ಯಾವತ್ತು, ನಾವು ಹಗ್ಗ ಹಿಡ್ಕೊಂಡು ಎಳ್ಕೊಂಡು ಹೋಗ್ಬಾರ್ದು.
ಹ್ಞೂ ಸರ್, ಸುಮ್ಮನೆ ಕೇಳ್ಕೊಂಡು ಹೋಗ್ತಾ.
<laughs> ಚೆನ್ನಾಗಿದೆ ನಿಂತಿರೋದು ನೋಡ್ತಾ ಇದ್ದೀನಿ. ಎಷ್ಟನೇ ಸೂಲು ಹಲ್ಲಿಂದು?
ಇದು ಆರಲ್ಲಿದೆ ಸರ್, ಎರಡನೇ ಸೂಲು.
ಆರು ಹಲ್ಲು, ಎರಡನೇ ಸೂಲು, ಕೋಡಲ್ಲಿದೆ.
ಹ್ಞೂ
ತುಂಬ ಪಂಚ ಗಿಂಚ ಎಲ್ಲ ಚಂದ ಇದಾಗಲೇ ಇದೆ, ಉದ್ದ ಇದೆ, ಇನ್ನು ತುಂಬುತ್ತಾ ಇದೆ ಹಲ್ಲು, ಬಾಕ್ಸು ತುಂಬ್ತಾ ಇದೆ.
ಒಂದು ಹತ್ತು ಲೀಟ್ರ್ ಮ್ಯಾಗ ಬರುತ್ತೆ ನೋಡಿ ಸರ್ ಹಾಲು.
ಹೌದು,
ತುಂಬ ಇದೆ ತುಂಬ.
ನಿಪ್ಪಲ್ ತೊಟ್ಟು ಗಿಟ್ಟು ಹರಾಳವಾಗಿದ್ದಾವೆ.
ಒಂದು ಹನ್ನೆರಡು ಲೀಟ್ರ್ ಹಾಲು ಬರುತ್ತೆ ನೋಡ್ರಿ.
ಹನ್ನೆರಡು ಬರ್ಬೋದಾ?
ಹಾಂ, ಹನ್ನೆರಡು ಬರ್ತದೆ.
ಒಂದು ಗೆಸ್ ಮಾಡಿದ್ದಾರೆ.
ಫಸ್ಟ್ನೇ ಸೂಲೆ ಎಂಟು ಒಂಬತ್ತು ಎಂಟಿತ್ತು ಅಂತಿದ್ದು.
ಹಾಂ ಹಾಂ
ಈಗ ಎರಡನೇ ಸೂಲು ಒಂದು ಹತ್ತರ ಮ್ಯಾಗೆ ಒಳಗಂತ್ರಿಲ್ಲ.
ಹತ್ರ ಮೇಲೆ ಅಲ್ಲ, ಒಂದು ಗೆಸ್ ಮಾಡಿದಿರಿ ಬಟ್ ನೀವು ಒಂದು ಗೆಸ್ ಮಾಡಿದ್ದೀರಿ, ನೋಡೋಣ.
ಒಳಗೆ ಹಾಂ ಒಳಗಂತ್ರಿಲ್ಲ
ಬೆಲೆನೂ ಹಂಗೆ ಹೇಳ್ಬಿಡಿ ಅತ್ಲೆ.
ಸರ್. ಇದಕ್ಕೆ ಎಂಬತ್ತೈದು ಹೇಳ್ತೀನಿ.
ಎಂಬತ್ತೈದು, ಹ್ಞೂ ಏಯ್ಟಿ ಫೈವ್.
ಹಾಂ ಹಾಂ ಎಂಬತ್ತೈದು ಹೇಳ್ತೀನಿ.
ಓಕೆ, ಎರಳಿತ
ಬಂದರೆ ಹೆಚ್ಚಿಗೆ ಕೊಡೋದು ಸರ್.
ಆಯ್ತಾ. ಮಾತಂತೂ ಕಾಮನ್ ಆಗಿ ಬಂದರೆ ಹೆಚ್ಚು ಕಡಿಮೆ ಅನ್ನೋ ಮಾತು, ಹೆಚ್ಚಿಗೆ ಏನಿಲ್ಲ, ಕಡಿಮೆನೇ ಆಗಲಿ ಅನ್ನೋಂಥದ್ದು ನನ್ನೊಂದು, ರೈತರಿಗೂ ಅನುಕೂಲ ಆಗಬೇಕು ಅನ್ನೋದು ಉದ್ದೇಶನೂ ಕೂಡ ನಂದೆ.
ಹಾಂ
ಈ ವಿಡಿಯೋ ಮಾತ್ರ ನಿಮಗೆ ಹಸುಗಳು ಸಿಗುತ್ತೆ ಅನ್ನೋದು ತೋರಿಸ್ತಾ ಇದ್ದೀವಿ. ಹಸು ಖರೀದಿ ಮಾಡುವಂಥದ್ದು ಅಥವಾ ನೋಡುವಂಥದ್ದು, ಪರಿಶೀಲಿಸೋದು ಅದು ನಿಮ್ಮ ಜವಾಬ್ದಾರಿ ಅಂತಲೂ ಕೂಡ ನೆನಪು ಮಾಡ್ತೀನಿ. ದಯವಿಟ್ಟು ವೀಕ್ಷಕರಲ್ಲಿ ಇದೊಂದು ವಿನಂತಿ. ಪ್ರತಿ ವಿಡಿಯೋದಲ್ಲಿ ಹೇಳ್ತಾ ಇರ್ತೀನಿ, ಹಸುಗಳು ನಾವೇನೇ ತೋರಿಸ್ಬೋದು, ಆದರೆ ನೀವು ಬಂದಾಗ ನಿಮ್ಮ ಜವಾಬ್ದಾರಿಯಲ್ಲೇ ಇವೆಲ್ಲ ಪರಿಶೀಲನೆ ಖರೀದಿ ಆಗಬೇಕು. ಓಕೆ ಬಸ್. ಇಲ್ಲಿ ನಿಮಗೆ ನೋಡಿದ್ರೆ ಕರ್ರಗೈತೆ ಅನ್ನಲ್ಲ, ಇದು ಹೆಂಗಿದೆ ಅಂದರೆ ಹಾಲ್ ಬ್ಲ್ಯಾಕು. ವಾವ್, ಕ್ಯೂಟಿ ಕಣ್ರಿ ಇದು, ಕ್ಯೂಟಿನೇ ಇದು.
ವಾ ವಾ ವಾ, ಎಷ್ಟಲ್ಲಪ್ಪ ಇದು?
ಇದು ನಾಲ್ಕಲ್ಲ ಸರ್. ಇದು
ನಾಲ್ಕಲ್ಲಿ ಕ್ಯೂಟಿ
ಎಳೆ ಸೂಲು.
ಬ್ಯೂಟಿ, ನಾಲ್ಕಲ್ಲಿ ಕ್ಯೂಟಿ, ಸಖತ್ ಬ್ಯೂಟಿ, ಎರಡನೇ ಸೂಲು, ಹೊಟ್ಟೆ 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 ಬ್ಯೂಟಿ. ವಾ ವಾ, ವೆರಿ ನೈಸ್. ನಾವು ಹಸುವನ್ನು ಹೊಗಳ್ತೀವಿ ಅಂತ ಹೇಳಿದರೆ ಅವ್ರು ಹೇಳಿತೆ ಹೊಗಳ್ತಾ ಇಲ್ಲ, ಅದು ನನ್ನ ಮನಸ್ಸಿಂದ ಬರ್ಬೇಕು, ಚೆನ್ನಾಗಿದೆ ಅಂತ ಚೆನ್ನಾಗಿದೆ ಅನ್ಕೊತೀನಿ. ಬಟ್ ಏನೇ ಆಗಲಿ ಹಸುಗಳು ನಾವು ನನ್ನ ನನ್ನ ವೈಯಕ್ತಿಕವಾಗಿ ನಾನು ಹೇಳ್ತಿರೋದಷ್ಟೇ. ನಿಮ್ಮ ಪರ್ಸ್ನಲಿ ನೀವೇನಾದ್ರು ಬರಬೇಕು ಅಂದ್ರೆ ಬನ್ನಿ, ನೇರವಾಗಿ ನೋಡ್ಕೊಳ್ಳಿ. ಒಂದು ಪ್ರೈಸ್ ವಿಚಾರದಾಗೆ ಆ ಹುಡುಗ ಏನು ತೀರಾ ಲಕ್ಷಗಟ್ಟಲೆ ಕಟ್ಟಿಲ್ಲ, ಅದೊಂದು ನನ್ನ ಪ್ಲಸ್ ಪಾಯಿಂಟು.
ಸುಮ್ಕೆ ಎದಕ್ಕೆ ಹೇಳೋದು ಸರ್? ಲಕ್ಷದ ಇಪ್ಪತ್ತು ಸಾವಿರ ಮೂವತ್ತು ಸಾವಿರ ಎದಕ್ಕೆ ಹೇಳೋದು?
ಲಕ್ಷ ಲಕ್ಷಗಟ್ಟಲೆ ಪ್ರೈಸ್ ಕಟ್ಟಿಲ್ಲ, ಪಡ್ಡೆಗಳಿದ್ದಾವೆ, ಒಂದು ರೀಸನಬಲ್ ರೇಟ್ ಇದ್ದಾವೆ.
ಸುಮ್ಕೆ ಲಕ್ಷಗಟ್ಟಲೆ ಹೇಳ್ಬೇಕಾ?
ಆಮೇಲೆ ಅದನ್ನು ಕೂಡ ಹೇಳ್ತೀನಿ, ಏನು ಅವ್ರೇನು ಫಿಕ್ಸ್ ಅಂತ ಮಾಡ್ಕೊಂಡೇನಿಲ್ಲ. ಬನ್ನಿರಿ, ನೋಡ್ರಿ, ತಗೊಳ್ರಿ, ಖರೀದಿ ಮಾಡಿರಿ, ಪರಿಶೀಲಿಸ್ಕೊಳ್ರಿ ಅನ್ನೋ ಮಾತನ್ನು ಸದಾ ಹೇಳ್ತಿರ್ತಾರೆ. ತೆಲಗಿ ಗುಂಡಗತ್ತಿ, ವಿಜಯನಗರ ಜಿಲ್ಲೆ ತೆಲಗಿ, ಗುಂಡಗತ್ತಿ ಅಲ್ಲ, ತೆಲಗಿ, ತೆಲಗಿ ವಿಜಯನಗರ ಜಿಲ್ಲೆ.
ಹ್ಞೂ ಸರ್, ತೆಲಗಿ ತೆಲಗಿ ಸರ್. ಬೆಳಿತೀವಿ.
ಮೊದಲು ಬಳ್ಳಾರಿಗೆ ಸೇರಿತ್ತು, ಈಗ ವಿಜಯನಗರ ಜಿಲ್ಲೆ ಹರಪನಹಳ್ಳಿ. ಲೊಕೇಶನ್ನು ಎಲ್ಲವೂ ಕೂಡ ರಫೀಕ್ ನಂಬರೆಲ್ಲ ಡೀಟೇಲಲ್ಲಿ ಕೊಟ್ಟಿರ್ತೀನಿ, ನೋಡ್ಕೊಂಡು ಮಾತಾಡ್ಕೊಳ್ಳಿ. ಆಯ್ತಪ್ಪ. ಇಲ್ಲಿ ನನಗೆ ಹಾಲ್ ಬ್ಲ್ಯಾಕ್ ಬೇಡ, black and white mix patches ಇರುವಂಥ ಹಸು ಬೇಕು, ಪಡ್ಡೆ ಬೇಕು ಅಂದರೂ ಕೂಡ ಇಲ್ಲೊಂದಿದೆ ನೀಟ್. ಇದು ಗಬ್ಬನಾ?
ಹ್ಞೂ ಸರ್, ಗಬ್ಬ.
ಗಬ್ಬ ಇದೆ ಸ್ನೇಹಿತರೆ, ನೋಡ್ತಾ ಇದ್ರಿ. ಪ್ಯಾಕ್ ಆರ್ಡರು ಎರಡಲ್ಲ?
ಎರಡಲ್ಲ ಸರ್ ಇದು, ಎರಡಲ್ಲು.
ನೋಡಪ್ಪ ನೋಡಪ್ಪ, ಎರಡು ಹಲ್ಲಿಂದು ಎರಡಲ್ಲಿ ಬಡ್ಡೆ. ಇವತ್ತು ನಾವು ಅರ್ಲಿ ಮಾರ್ನಿಂಗ್ ವಿಡಿಯೋ ಕವರ್ ಮಾಡ್ತಾ ಇದ್ವಿ. ಎಷ್ಟು ಚೆನ್ನಾಗಿದೆ ರೀ, ಎಷ್ಟು ಚೆನ್ನಾಗಿದೆ ರೀ, ದೃಷ್ಟಿ ಆಗಬಾರ್ದು. ಹೆವಿ ಡ್ರಮ್ ಬ್ಯಾರಲು ಎರಡು ಹಲ್ಲಿಗೆ ಇಷ್ಟಾಗಿದೆ ಅಂದರೆ ಇದು ಇನ್ನೆಷ್ಟು ಬೆಳಿಬೋದು ಅದು ಅಲ್ಲ.
ಏ ಬೆಳಿತೀವಿ ಸರ್ ಇದು. ಏ ಒಳ್ಳೆ ಸೈಜ್ ಆಗ್ತೈತೆ ಮಣಕ, ಒಳ್ಳೆ ಸೈಜು, ಭಾರಿ ಚಂದ ಸರ್ ಇದು.
ತಲೆ ನೋಡ್ರಿ ಇದರಲ್ಲಿ, ಹ್ಞೂ ತುಂಬ ಸೈಜ್ ಆಗುತ್ತೆ ಬೋಡಿ.
ಒಳ್ಳೆ ಚಂದ
ಸ್ನೇಹಿತರೆ, ಇವೆಲ್ಲವೂ ಕೂಡ ಹಸು ಖರೀದಿ ಏನೋ ಮಾಡಿದರೆ ಇದು ನಿಮಗೆ ದಯವಿಟ್ಟು ರಿಕ್ವೆಸ್ಟು, ನಿಮ್ಮ ಜವಾಬ್ದಾರಿಯಲ್ಲಿ ಖರೀದಿ ಮಾಡಿ, ಪರಿಶೀಲಿಸ್ಕೊಂಡು ಖರೀದಿ ಮಾಡಿ. ಅನುಭವಿಸ್ತರೆಲ್ಲ ನೀವು ನೋಡಿದ್ರು ಕೂಡ ಹೌದಪ್ಪ ಅನ್ಬೇಕು. ಇಲ್ಲಿ ವೀಡಿಯೋದಲ್ಲ, ನೇರವಾಗಿ ಬರ್ಬೇಕು. ನೇರವಾಗಿ ಬಂದಾಗಲೇ ನಿಮ್ಗೆ ಅನ್ಸುತ್ತೆ ಅಣ್ಣ ಇರಲಿ ಬಿಡೋಣ ಅನ್ಬೇಕು, ಆ ಥರ ಇದೆ ಹಸು. ಬೆಲೆ ಹೆಂಗೆ ಕಟ್ತಾ ಇದ್ದೀರಾ ಬ್ರದರ್?
ಸರ್. ಇದಕ್ಕೆ ಎಪ್ಪತ್ತೆರಡು ಹೇಳ್ತೀನಿ.
ಗುಡ್, ಎಪ್ಪತ್ತೆರಡು, ಸೆವೆಂಟಿ ಟೂ, ಎಪ್ಪತ್ತೆರಡು ಸಾವಿರ ಕಟ್ಟಿದರೆ ಪಡ್ಡೆ ಎರಡಲ್ಲಿ ಮಣ್ಕ ಗಬ್ಬ ಇರ್ತಕ್ಕಂಥದ್ದು.
ಹಾಂ,
ಇನ್ನೊಂದು ಹತ್ತು ಹದಿನೈದು ದಿವಸದೊಳಗೆ ಕರು ಹಾಕುವಂಥ ಲಕ್ಷಣ ಇರ್ತಕ್ಕಂಥ ಹಸು ಇದು.
ಹದಿನೈದು ದಿವಸ ಬೇಕು ಸರ್.
ಬ್ಯೂಟಿ ಬ್ಯೂಟಿಯಲ್ಲಿ ಸೆಡ್ ಹೊಡೆದು ನಿಂತಿರ್ತಕ್ಕಂಥ ಹಸು. ಆಲ್ ಬ್ಲಾಕ್ ಬೇಡ sir, black with white patches ಇರುವಂಥ ಅದೃಷ್ಟ ನಮಗೆ ಸಾಕು, ಅದೃಷ್ಟ ಇದೆ ಸರ್ ಅಂಥವು ಅಂಥ ಹಸುಗಳು ನಮ್ಗೆ ಭಾರಿ ಅದೃಷ್ಟ ತಂದು ಕೊಟ್ಟಿದ್ದಾವೆ ಅನ್ನೋರು ಸುಮಾರು ಜನ ಹೇಳಿದ್ದಾರೆ. ಬಟ್ ಅಂಥವರಿಗೆ ಮಾತ್ರ ಇರುವಂಥ ಪ್ರಿಪ್ರೇಷನ್ ಇದು. ನೋಡ್ತಾ ಇದ್ರಿ. ಓಕೆ ಬಿಡಿ ರಫೀಕ್ ಭಾಯ್, ನೋಡೋಣ ಒಕ್ಕತ್ತಂಗೆ ಎಲ್ಲದು. ಹಗ್ಗ ಬಿಡ್ರಿ, ಹಗ್ಗ ಬಿಡ್ರಿ, ನೀವು ಹಗ್ಗ ಬಿಡ್ರಿ, ನೋಡಿದ್ರೆ ಅಷ್ಟೇ ಅಷ್ಟೇ ಬಿಡಿ. ಯಾಕತ್ತಾ ನಾವು ಕರ್ಕೊಂಡು ಹೋಗೋದ್ಕಿಂತ ಅದು ನ್ಯಾಚುರಲ್ ಆಗಿ ಮೇಕೆದು ಆಹಾರ ತಿಂತತ್ತದು. <laughs> ಬಿಡ್ರಿ, ಆ ಕಡೆ ತೋರಿಸ್ರಿ, ಹೋಗ್ಲಿ
I
ಹೋಗ್ಬೇಕು ಹಿಂಗೆ. ನೋಡುಗರಿಗೆ ಚೆನ್ನಾಗಿ ಅನಿಸ್ಬೇಕು, ನಾವು ಎಳ್ಕೊಂಡು ತಿರ್ಗಾಡೋದ್ಕಿಂತ ನ್ಯಾಚುರಲ್ ಆಗಿ. ಹಾಂ, ಓಕೆ. ನಮಗೆ ಪ್ಯೂರ್ ಎಚ್ ಎಫ್ ಬೇಡ, ಕ್ರಾಸಲ್ಲಿ ಬೇಕು ಅಂತ ಅಂದರೆ ಆಯಿತು ತಗೊಳ್ಳಿ, ಇಲ್ಲಿದೆ ನೋಡಿ. ರಫಿ ಭಾಯ್, ಇದು ಕರ ಹಾಕಿದೆ ಹಾಲಿಂದು.
ಕರ ಹಾಕಿದೆ ಸರ್ ಇದು ಹಾಲಿಂದು ಆರು ಆರು ಲೀಟ್ರ್ ಹಿಂಡ್ಕೊಂಡು ಹೋಗಿಲ್ಲ.
ಆಗಲೇ ನೀವು ಗ್ಯಾರಂಟಿ ಅಂದ್ರೆ ಎಲ್ಲ ಇದೆ ಅಲ್ಲ. ಹ್ಞೂ, ಆರು ಲೀಟ್ರು ಪಕ್ಕಾ ಕೊಡ್ತಾ ಇರ್ತಕ್ಕಂಥ ಹಾಲಿನ ಹಸು ಎಚ್ ಎಫ್ ಸಾಹಿವಾಲ್ ಮಿಕ್ಸ್ ಇದೆ ಕಣಪ್ಪ ಇದು.
ಇವತ್ತಿಗೆ ನಾಲ್ಕು ದಿವಸ ಆಯ್ತು ಸರ್ ಕರ ಹಾಕಿ.
ನಾಲ್ಕು ದಿವಸ ಆಯ್ತಾ? ಈಗಲೇ ಆರು ಲೀಟ್ರು ಅಂತ ಹೇಳಿದ್ರೆ ನಡೀರಿ.
ಆರು ಲೀಟ್ರ್ ನಾಲ್ಕು ನಾಲ್ಕು ಅದೇ ಎಂಟು ಲೀಟ್ರ್ ಹೇಳ್ಯಾರ ಅವರು.
ಹಾಂ, ನೀವು ಎರಡು ಲೀಟ್ರ್ ಕಡಿಮೆನೇ ಹೇಳ್ತಾ ಇದ್ದೀರಿ.
ಹಾಂ ಹಾಂ
ಇಲ್ಲ ಕೊಡುತ್ತೆ ಅಣ್ಣ, ಏನು ಗೊತ್ತಾ, ಅಡರ್ ಕಂಪ್ಯಾಕ್ಟ್ ಮೇಲಿದೆ.
ಹಾಂ
ಅವ್ರು ಮೇಯ್ಸೋದು ಚೆನ್ನಾಗಿ ಮೇಯಿಸಿದ್ರೆ, ಒಳ್ಳೆ ಫೀಡ್ ಹಾಕಿದರೆ ಹತ್ತು ಲೀಟ್ರ್ ಕರಿಬೋದು, ಪ್ರಾಬ್ಲಮ್ ಇಲ್ಲ.
ಹ್ಞೂ ಕರಿ ಕರಿ ಸರ್. ನಾವು ಇದ್ದಿದ್ದು ಹೇಳ್ಬೇಕಲ್ಲ ಸರ್ ಈ ಕರೆಯೋದು.
ಹೌದಲ್ಲ, ಈಗ ನೀವು ಪ್ರಾ ವಾಸ್ತವ ಏನಿದೆ ಅದನ್ನ ಹೇಳ್ಬಿಡಿ ಸಾಕು, ನಮ್ಗೆ ಗೆಸ್ ಅಷ್ಟೇ.
ಹಾಂ ಬಂದು ಎರಡು ಎರಡು ಒಪ್ಪತ್ತು ಕರ್ಕೊಂಡು ಹೋಗಿಲ್ಲ, ಎರಡು ಟೈಮ್ ಬಂದು
ಓಕೆ, ಎರಡು ಹೊತ್ತು ಕರ್ಕೊಂಡು ಹಾಲನ್ನು ಒಯ್ಬೋದು. ಹೆಣ್ಗರನ ಗಂಡುಗರ?
ಗಂಡ್ಗರ ಸರ್.
ಓಕೆ, ಗಂಡುಗರು ಇದೆ. ರೇಟ್ ಹೆಂಗೆ ಕಟ್ಟಿದ್ದೀರಿ?
ಇದಕ್ಕೆ ಅರವತ್ತೈದು ಹೇಳ್ತೀವಿ.
ಅರವತ್ತೈದು ಸಾವಿರ ಹಾಲಿಂದಪ್ಪ, ಆರು ಲೀಟ್ರು ಈಗ ಹಾಲಿದೆ. ನೀವು ಕರ್ಕೊಳ್ರಿ ಎರಡು ಹೊತ್ತು, ಆಮೇಲೆ ನೀವು ಹಸುನ ನೋಡ್ಕೊಳ್ಳಿ ಅಂತ. ಗಂಡುಗರು ಇದೆ, ಒಂದು ವಾರ ಹೆಚ್ಚು ಕಡಿಮೆ ಹಾಕಿದೆ ಅಂತ ಹೇಳ್ತಾರೆ ಕರು.
ಇಲ್ಲ ಸರ್, ಯಾಕೆ ನಾಲ್ಕು ದಿವಸ ಆಯ್ತು ಕರ.
ಹಾಂ, ನಾಲ್ಕೇ ದಿವಸ?
ಹಾಂ ಸೋಮವಾರ ಹಾಕಿದೆ ಕರ.
ಓಕೆ, ನಾಲ್ಕು ದಿವಸ, ಜಸ್ಟ್ ಜಸ್ಟ್ ಫೋರ್ ಡೇಸ್ ಇಳ್ದು. ಆದರೂ ಇದು ನೋಡಿ, ಒಂದಿಷ್ಟು ಕಸು ಕಡಿಮೆ ಆಗಿಲ್ಲ, ಫುಲ್ಲು ಮೈಕೈ ತುಂಬ್ಕೊಂಡೇ ಇದೆ. ಹ್ಞೂ, ಆಗ್ಬೇಕು ಹಿಂಗೆ. ಇದು ಹೊರಗಡೆ ಮೇಯ್ತಾನೆ ಆರಲ್ಲ ಅಲ್ಲ, ಹೊರಗಡೆ ಮೇಯ್ದಿರ್ಬೇಕಲ್ಲ ಇದು.
ಆರ ಆರಲ್ಲಿ ಇದೆ ಸರ್. ಎಲ್ಲಾರು ಬಿಡ್ರಿ ಮೇಯಕ್ಕೆಲ್ಲ ಇಲ್ಲೇ ಬಿಡ್ರಿ, ಇಲ್ಲೇ ಮೇಯ್ದು ಬಿಡ್ತೈತೆ.
ಹಾಂ, ಓಕೆ, ಲೋಕಲ್ ಇದಂತೂ ಪಕ್ಕ ಲೋಕಲ್.
ಹಾಂ ಲೋಕಲ್
ಹ್ಞೂ, ಆಯಿತು.
ಸರ್. ಇದೊಂದು ಯಾವ್ದು
ಯಾವುದದು ಸರ್? ಹಸುಗಳ ಜೊತೆ ಒಂದು ಯಾವುದು ಮೇಕ್ ಎಚ್ ಎಫ್ ಕ್ರಾಸ್ ಇದು ಕಬ್ ಗಬ್ಬನೇ ಹಿಡ್ದಿರೋದ?
ಕರ ಹಾಕಿ ಸರ್. ಇದು ಕರ ಹಾಕಿ ನಿನ್ನೆ ನಿನ್ನೆ ಹಾಕಿದ ಕರ ಇದು.
ಕರು ಹಾಕಿರೋಂಥ ಎಚ್ ಎಫ್ ಇದೆ, ಕ್ರಾಸ್ ಇದೆ, ದಯವಿಟ್ಟು ಕ್ಷಮಿಸಿ, ಕ್ರಾಸ್ ಬಿಡೆ, ಕ್ರಾಸ್ ತಳಿನೇ ಎಚ್ ಎಫ್ ಎ. ಅದ್ರಾಗ ಜಾತಿ ಅಂತ ಬಂದಾಗ ಆಲ್ಮೋಸ್ಟ್ ಒಂದು ಸಿಕ್ಸ್ಟಿ ಪರ್ಸೆಂಟ್ ಎಚ್ ಎಫ್ ಕಡೆ ನೋಡಿದಂಥ ದೇಸಿ ತಳುವಿನ ಕ್ರಾಸ್ ಇದೆ. ಎಷ್ಟಲ್ಲ ಅಂದ್ರಪ್ಪ?
ಇದು ಕಡೆಯಲ್ಲ ಸರ್, ಇದು
ಕಡೆ ಹಲ್ಲಿನ ಬೀಡು, ಕರು ಹಾಕಿದೆ, ಹೆಣ್ಣ ಗಂಡ?
ಗಂಡು ಸರ್.
ಅದು ಗಂಡು ಕರುನೇ. ಏನಕ್ಕೆ ಹಾಲಿಂದ ಏನಾರ ಗೀ ಗೀ ಬೈತಿ ನಾವು ಅದು ಇನ್ನು ಇನ್ನೇ ಅದನ್ನು ಗೆಸ್ ಮಾಡೋಕ್ಕಾಗಲ್ಲ.
ಹಾಲು ಈಗ ಗೀಬದೆ ಸರ್ ಇನ್ನೂ ಅದು ಎರಡು ದಿವಸ ಆಗಿತ್ತು ಕರ ಹಾಕಿ ಒಂದು ಎರಡು ಎರಡೂವರೆ ಹಿಂಡ್ತೈತೆ ಗೀಬ್.
ಎರಡೂವರೆ ಅಂದರೆ ಐದು ಆರು ಲೀಟ್ರ್ ಹತ್ರ ಆಸುಪಾಸು, ಆರು ಲೀಟ್ರ್ ಆಸುಪಾಸು.
ಹಾಂ ಒಂದು ಆರು ಲೀಟ್ರ್ ಬರ್ತೈತೆ ಸರ್. ಆರು ಲೀಟ್ರ್ ಬರ್ತೈತೆ, ಆರು ಲೀಟ್ರ್ ಬರ್ತೈತೆ.
ಹ್ಞೂ, ಐದಾರು ಲೀಟ್ರ್ ಒಂದು ಹೊತ್ತಿಗೇನು ಕಡಿಮೆ ಇಲ್ಲ ಅಂತ. ರೇಟ್ ರೇಟ್ ಹೆಂಗೆ ಕೇಳ್ತೀರ?
ಕಮ್ಮಿ ಇಲ್ಲ ಬರ್ತೈತೆ. ರೇಟ್ ಇದಕ್ಕೆ ಐವತ್ತೆರಡು ಇರುತ್ತೆ.
ಐವತ್ತೆರಡು. ಓಕೆ, ಒಂದು ನಿಮ್ಗೆ ಐವತ್ತರ ಆಸುಪಾಸಲ್ಲಿರ್ತಕ್ಕಂಥ ಒಂದು ಕಡೆ ಹಲ್ಲಿನ ಹಾಲಿನ ಹಸು ಇದೆ, ಗೀಬಲ್ಲಿದೆ. ನಿಮಗೆ ಬೇಕು ಅಂದರೆ ಆಯಿತು, ತಂದೆ ನೋಡಿ ರಫೀಕ್ ಹತ್ರ ಬನ್ನಿ.
ಬಂದರೆ ಹೆಚ್ಚು ಕಮ್ಮಿ ಕೊಡೋದು sir.
ರಫೀ ಭಾಯ್, ಹೆಂಗೆ ನಿಮ್ಮ ನಂಬರ್ ಹೇಳ್ಬಿಡಿ.
Seven six seven six seven eight seven two one zero one
Seven six seven six eight seven two one zero one. ಇನ್ನೊಂದು ಸತಿ ಹೇಳ್ಬಿಡಪ್ಪ.
seven six seven six eight seven two one zero one.
Seven six seven six eight seven two one zero one. ತೆಲುಗಿಯಲ್ಲೇನಪ್ಪ?
ಹ್ಞೂ Telagi sir.
ಯಾವ ಏರಿಯಾ ಇದು? ಏರಿಯಾ ಹೆಸರು ಏನಾದ್ರು ಐತಾ?
ಇದು ಎಡ್ಡಳ್ಳಿ ಹೋಗೋ ರೋಡು.
ಯಾವ್ಯಾರು?
ಎಡ್ಡಳ್ಳಿ ಎಡ್ಡಳ್ಳಿ ಹೋಗೋ ರೋಡು.
ರೆಡ್ಡಳ್ಳಿ ಅಂತನಾ? ಹ್ಞೂ, ರೋಡ್ ರಸ್ತೆ.
ಎಡ್ಡಳ್ಳಿ ಹಾಂ ರಸ್ತೆ.
ಹ್ಞೂ, ಓಕೆ, ತೆಲಗಿ.
ಹಾಂ
ಹಾಗೆ ರೈಟ್ ಸೈಡಿಗೆ ಹಿಂಗೆ ಈ ಕಡೆಯಿಂದ ಬಂದರೆ ಸಿಗುತ್ತೆ, ಆ ಕಡೆಯಿಂದ ಈ ಕಡೆ ಯಾವ್ದು ಊರು ಅಂದರೆ ಎಡ್ ಸಾಕು ಅಷ್ಟೇ, ಬೇರೆ ದೂಸರ ಮಾತಿಲ್ಲ.
ಅವ್ರು ಬಸ್ ಬಸ್ ಸ್ಟ್ಯಾಂಡಿಗೆ ಬಂದು ಫೋನ್ ಮಾಡಿದ್ರು. ಅಲ್ಲಿ ಊರಾಗ ಬಂದು ಯಾರ್ಗಾರು ಕೇಳಿದ್ರೆ ಎಲ್ಲಾರು ಹೇಳ್ತಾರೆ.
ಹೇಳ್ತಾರಲ್ಲ ಬಂಧುಗಳೇ, ಫೋನ್ ಮಾಡಿ ಅವರೇ ಬಂದು ಬಸ್ ಸ್ಟ್ಯಾಂಡ್ ಏನಾದ್ರು ಇತ್ತಂತ ತೆಲಗಿ ಬಸ್ ಸ್ಟ್ಯಾಂಡಲ್ಲಿ ಬರ್ರಿ ಇಂಥದ್ದು ಹತ್ರ ಅಂತ ಹೇಳ್ತಾರೆ, ಅಡ್ರೆಸ್ ಹೇಳ್ತಾರೆ, ತಲೆ ಕೆಡಿಸ್ಕೋಬೇಡಿ.
ಎಲ್ಲಿಗೆ ಬಂದು ಯಾರಿಗಾರ ಹೆಸರು ಕೇಳಿ ಸಾಕು ಹೇಳ್ತಾರೆ.
ಓಕೆ, ನಂಬರ್ಗಳು ಕೊಡ್ತಾರೆ, ಮಾತಾಡಿ. ಹಸುಗಳು ಮಾತ್ರ ಪರವಾಗಿಲ್ಲ, ಆಲ್ಮೋಸ್ಟ್ ಪಡ್ಡೆ ಕರುಗಳು ಇದ್ದಾವೆ. ಒಂದು ಎರಡು ಬಿಟ್ಟರೆ ಇನ್ನೆಲ್ಲವೂ ಕೂಡ ಪಡ್ಡೆ ಹಸು. ಇರಲಿ ಬಿಡಿ, ಕೂತ ರೆಸ್ಟ್ ಮಾಡಲಿ, ಏನು ಪ್ರಾಬ್ಲಮ್ ಇಲ್ಲ, ಅದು ಆರಾಮಾಗಿ ರೆಸ್ಟ್ ಮಾಡಲಿ. ನಾವು ಅದು ಅದು ತನ್ನ ಸೌಂದರ್ಯ ತೋರಿಸಿದ ಮೇಲೆ ರೆಸ್ಟ್ ಮಾಡಲೇಬೇಕದು. ಹೇಗಿದೆ? ಆಯಿತು, ಈ ವಿಡಿಯೋ ನಿಮಗೆ ನಾನು ಪರಿಚಯಾತ್ಮಕ ಇದು ಅಷ್ಟೇ, ಹಸುಗಳು ಸಿಗುತ್ತೆ ಅನ್ನೋ ಮಾಹಿತಿಯನ್ನು ಕೊಟ್ಟಿರ್ತೀನಿ. ಬಸ್ ದಯವಿಟ್ಟು ನೀವು ಬಂದು ಪರಿಶೀಲಿಸ್ಕೊಳ್ಳುವಂಥ ಜವಾಬ್ದಾರಿ ನಿಮ್ಮದು. ಇಲ್ಲಿ ನಾವೆಲ್ಲ ಯಾಕೆ ಮಧ್ಯವರ್ತಿ ಆಗಿರೋದಿಲ್ಲ, ಇಲ್ಲಿ ಜವಾಬ್ದಾರಿ ನಿಮ್ಮದೇ ಆಗಿರುತ್ತೆ. ನೀವೇ ಬರಬೇಕು, ನೀವೇ ನೋಡ್ಕೋಬೇಕು, ಪರಿಶೀಲಿಸ್ಕೋಬೇಕು, ಖರೀದಿಸಬೇಕು. ಇನ್ನೊಬ್ರಿಗೆ ಬ್ಲೇಮ್ ಮಾಡೋಕ್ಕೆ ಹೋಗಬಾರ್ದು ಅಂತ ಹೇಳ್ತಾ ಇಲ್ಲಿ ಬಂದಿರತಕ್ಕಂಥ ಮಾಹಿತಿನ ಈ ಕ್ಷಣಕ್ಕೆ ಅಪ್ಡೇಟ್ ಮಾಡ್ತಾ ಇದ್ದೀನಿ. ಮುಂದಿನ ವೀಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೆ ನಾನು ಹೇಳೋದಿಷ್ಟೇ, ಟೇಕ್ ಕೇರ್, ಬಾಯ್.